ಆತ್ಮೀಯರೇ, ಒಂದೂರು, ಅಲ್ಲಿ ಒಬ್ಬ ಸೋಮಾರಿಯಾದಂತಹ ಯುವಕ ಇದ್ದ. ಅವನಿಗೆ ಏನು ಕೆಲಸ ಮಾಡೋಕ್ಕೂ ಇಷ್ಟ ಇರಲಿಲ್ಲ. ಯಾರಾದರೂ ಊಟ ತಂದು ಕೊಟ್ಟರೆ ಊಟ ಮಾಡಿಕೊಂಡು ಆರಾಮಾಗಿ ಇರ್ತಿದ್ದ. ಮನೆಯಲ್ಲಿ ಮತ್ತು ಊರಿನಲ್ಲಿ ಎಲ್ಲರೂ ಕೂಡ ಅವನ್ನ ಬೈದ್ಬಿಟ್ಟು ಏನಾದರೂ ಕೆಲಸ ಮಾಡು ಅಂತ ಯಾವಾಗಲೂ ಹೇಳ್ತಾ ಇದ್ರು. ಅವನಿಗೆ ಇದರಿಂದ ಬೇಜಾರಾಗ್ಬಿಟ್ಟು ಒಂದು ದಿವಸ ಹತ್ತಿರದಲ್ಲೇ ಇದ್ದಂತಹ ಕಾಡಿಗೆ ನಡೆದುಕೊಂಡು ಹೊರಟ. ಆ ಕಾಡಿನಲ್ಲಿ ಬರ್ತಾ ಇರ್ಬೇಕಾದ್ರೆ ಅವನಿಗೆ ಅಲ್ಲಿ ಒಂದು ನರಿ ಮರದ ಕೆಳಗಡೆ ಮಲಗಿರೋದು ಕಾಣಿಸುತ್ತೆ. ಆ ನರಿಗೆ ಹಿಂಭಾಗದಲ್ಲಿದ್ದಂತಹ ಎರಡು ಕಾಲುಗಳು ಕೂಡ ಮುರಿದೋಗ್ಬಿಟ್ಟು ನಡೆಯೋದಕ್ಕೆ ಆಗದಲೇ ಅದು ಮರದ ಕೆಳಗಡೆ ಮಲಗಿರುತ್ತೆ. ಈ ನರಿ ಯಾವುದಾದ್ರೂ ಕ್ರೂರ ಪ್ರಾಣಿಗಳು ಬಂದರೆ ಹೇಗೆ ಓಡೋಗುತ್ತೆ? ಓಡೋಗೋದಿರಲಿ, ಇದಕ್ಕೆ ನಡೆಯೋದಕ್ಕೆ ಆಗೋದಿಲ್ವಲ್ಲ ಅಂತ ಅಂದ್ಕೊಂಡು ಹತ್ತಿರದಲ್ಲೇ ಇದ್ದಂತಹ ಇನ್ನೊಂದು ಮರದ ಕೆಳಗಡೆ ಕುಳಿತುಕೊಂಡು ಆ ನರಿನೇ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ದೂರದಲ್ಲಿ ಒಂದು ಸಿಂಹ ಬರ್ತಾ ಇರೋದು ಆ ಯುವಕನಿಗೆ ಕಾಣಿಸುತ್ತೆ. ಸಿಂಹವನ್ನ ನೋಡಿದ್ದೆ ತಡ ಅವನು ಹೆದರ್ಕೊಬಿಟ್ಟು ಅಲ್ಲೇ ಹತ್ತಿರದಲ್ಲಿದ್ದಂತಹ ಮರನ ಹತ್ಕೊಂಡು ಕುಳಿತುಕೊಂಡು ಸಿಂಹ ಬರೋದನ್ನೇ ನೋಡ್ತಾ ಇರ್ತಾನೆ. ಸಿಂಹ ಬರ್ತಾ ಇರೋದನ್ನ ನೋಡ್ಬಿಟ್ಟು ಕಾಡಿನ ಬೇರೆ ಪ್ರಾಣಿಗಳೆಲ್ಲನೂ ಓಡೋಗ್ಬಿಡ್ತವೆ. ನರಿ ಮಾತ್ರ ಓಡೋಗಕ್ಕಾಗ್ದಲೇನೆ ಅಲ್ಲೇ ಹಾಗೇನೇ ಮಲಗಿರುತ್ತೆ. ಬರ್ತಾ ಇರೋಂಥ ಸಿಂಹದ ಬಾಯಿನಲ್ಲಿ ಒಂದು ಮಾಂಸದ ತುಂಡಿರುತ್ತೆ. ಸಿಂಹ ನಿಧಾನವಾಗಿ ನಡ್ಕೊಂಡು ಬಂದ್ಬಿಟ್ಟು ಅಲ್ಲಿ ಕಾಲು ಮುರ್ಕೊಂಡು ಮಲಿಕೊಂಡಿತ್ತಲ್ಲ ಆ ನರಿ ಹತ್ರ ಬರುತ್ತೆ. ತನ್ನ ಬಾಯಲ್ಲಿ ಕಚ್ಕೊಂಡು ಬಂದಿದ್ದಂತಹ ಮಾಂಸದ ತುಂಡನ್ನು ಆ ನರಿ ಮುಂದೆ ಹಾಕ್ಬಿಟ್ಟು ಮತ್ತೆ ಅದು ವಾಪಸ್ಸು ಬಂದಾರಿನಲ್ಲೇ ಸಿಂಹ ಹೊರಟೋಗ್ಬಿಡತ್ತೆ. ಆಮೇಲೆ ನರಿ ಆ ಮಾಂಸದ ತುಂಡನ್ನು ತಿನ್ನತ್ತೆ. ನಡೆಯೋಕೆ ಆಗದಂತಹ ಈ ನರಿ ಹೇಗೆ ಬದುಕ್ತಾ ಇದೆ ಅನ್ನೋದು ಆ ಯುವಕನಿಗೆ ಈಗ ಗೊತ್ತಾಗತ್ತೆ. ಸಾಮಾನ್ಯವಾಗಿ ಸಿಂಹಗಳು ಹಸಿದಿದ್ದಾಗ ತಮಗೆ ಎದುರಿಗೆ ಸಿಕ್ಕಂತಹ ಯಾವುದೇ ಪ್ರಾಣಿಗಳನ್ನು ತಿಂದಾಕ್ತವೆ. ಆದರೆ ಇಲ್ಲಿ ಒಂದು ಸಿಂಹ ತನಗಿಂತ ದುರ್ಬಲವಾಗಿರಂತಹ ಒಂದು ಪ್ರಾಣಿಗೆ ಆಹಾರವನ್ನು ತಂದು ಹಾಕ್ತಾ ಇದೆ. ಇದನ್ನು ನೋಡ್ಬಿಟ್ಟು ಆ ಯುವಕನಿಗೆ ತುಂಬ ಆಶ್ಚರ್ಯ ಆಗತ್ತೆ. ಮನುಷ್ಯನನ್ನ ಹುಟ್ಟಿಸಿದಂತಹ ದೇವರು ಅವನಿಗೆ ಹುಲ್ಲು ಮೇಯಿಸೋದಿಲ್ಲ ಅಂತ ಅವನ ಹಿರಿಯವರು ಹೇಳ್ತಿದ್ದಿದ್ದು ಅವನಿಗೆ ನೆನಪಾಗತ್ತೆ. ಸಿಂಹ ನರಿಯಿಂದ ದೂರ ಹೋದ್ಮೇಲೆ ಆ ಯುವಕ ಮರದಿಂದ ಕೆಳಕ್ಕೆ ಇಳಿದ್ಬಿಟ್ಟು ಮತ್ತೆ ವಾಪಸ್ಸು ಊರಿನೊಳಗೆ ಬರ್ತಾನೆ. ಕಾಲು ಮುರಿದುಕೊಂಡಿರೋಂತಹ ಒಂದು ನರಿಗೇನೆ ದೇವರು ಯೋಜನೆ ಮಾಡಿ ಸಿಂಹದಂತಹ ಪ್ರಾಣಿ ಮೂಲಕನೇ ಆಹಾರನ ಒದಗಿಸ್ತಿದ್ದಾನೆ. ಇನ್ನು ನನ್ನಂತಹ ನರಮನುಷ್ಯನಿಗೆ ಆಹಾರ ಸಿಗೋ ಹಾಗೆ ದೇವರು ಏನಾದರೂ ವ್ಯವಸ್ಥೆ ಮಾಡಿಯೇ ಮಾಡ್ತಾನೆ ಅಂತ ಆ ಯುವಕನಿಗೆ ಅನಿಸುತ್ತೆ.
ರಸ್ತೆ ಪಕ್ಕದಲ್ಲೇನೆ ಒಂದು ಮರದ ಕೆಳಗಡೆ ಹಾಗೆ ಸುಮ್ಮನೆ ಕುಳಿತುಕೊಳ್ತಾನೆ. ಯಾರಾದರೂ ಊಟನ ನನಗೋಸ್ಕರ ತರ್ತಾರೇನೋ ಅಂದ್ಕೊಂಡು ರಸ್ತೆಯ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. 2 ದಿವಸ ಆದರೂ ಕೂಡ ಯಾರು ಇವನಿಗೋಸ್ಕರ ಯಾವ ಥರದ ಊಟನೂ ಕೂಡ ತರಲಿಲ್ಲ. ಊಟ ತರೋದಿರಲಿ, ಇವನ ಹತ್ರ ಬಂದ್ಬಿಟ್ಟು ಯಾಕಪ್ಪ ಇಲ್ಲಿ ಕುಳಿತಿದ್ಯಾ ಅಂತ ಯಾರೂ ಮಾತಾಡಿಸ್ಲೂ ಇಲ್ಲ. ಇವನಿಗೆ ಬಹಳ ಬೇಜಾರಾಯಿತು, ಹೊಟ್ಟೆ ತುಂಬ ಹಸಿತಾ ಇತ್ತು. ಅಷ್ಟರಲ್ಲಿ ಒಬ್ಬ ಸನ್ಯಾಸಿಯವರು ದಾರಿನಲ್ಲಿ ನಡ್ಕೊಂಡು ಬಂದು ಯುವಕ ಕುಳಿತಿದ್ದಂತಹ ಆ ಮರದ ಕೆಳಗಡೆನೇ ಅವರು ಕೂಡ ಕುಳಿತುಕೊಂತಾರೆ. ಯುವಕ ಸನ್ಯಾಸಿಯವರಿಗೆ ನಮಸ್ಕಾರ ಮಾಡಿಬಿಟ್ಟು ತಾನು ಕಾಡಿಗೆ ಹೋಗಿದ್ದು, ಅಲ್ಲಿ ಕಾಲಿಲ್ದಲೇ ಇರೋ ನರಿಯನ್ನ ನೋಡಿದ್ದು, ಸಿಂಹ ಅದಕ್ಕೆ ಆಹಾರವನ್ನು ತಂದು ಕೊಡ್ತಾ ಇದ್ದಿದ್ದು, ನಾನು 2 ದಿವಸದಿಂದನೂ ಇಲ್ಲಿ ಕುಳಿತಿರೋದು, ಯಾರೂ ಬಂದು ಆಹಾರ ಕೊಡ್ದಲೇ ಇರೋದು ಎಲ್ಲವನ್ನು ಕೂಡ ಆ ಸನ್ಯಾಸಿಯವರ ಹತ್ರ ಅವನು ಹೇಳ್ಕೊಳ್ತಾನೆ. ಯುವಕ ಹೇಳಿದ್ದನ್ನೆಲ್ಲ ಕೇಳಿದ ಮೇಲೆ ಸನ್ಯಾಸಿಯವರು ತನ್ನ ಜೋಳಿಗೆಯಿಂದ ಒಂದೆರಡು ಹಣ್ಣುಗಳನ್ನು ತೆಗೆದುಬಿಟ್ಟು ಆ ಯುವಕನಿಗೆ ಕೊಟ್ಟು ತಿನ್ನು ಅಂತ ಹೇಳ್ತಾರೆ. ಯುವಕ ಆ ಹಣ್ಣುಗಳು ತಿಂದಾದ್ಮೇಲೆ ಸನ್ಯಾಸಿಯವರ ಹತ್ರ ಹೇಳ್ತಾನೆ, ಸ್ವಾಮಿ, ದೇವರು ಯಾಕೆ ಪಕ್ಷಪಾತಿಯಾಗಿದ್ದಾನೆ? ಒಂದು ಯಕಶ್ಚಿತ್ ನರಿಗೆ ಅಷ್ಟೊಂದು ಕರುಣೆ ತೋರಿಸುವಂತಹ ದೇವರು ಯಾಕೆ ನನ್ನ ಬಗ್ಗೆ ಇಷ್ಟೊಂದು ಕ್ರೂರವಾಗಿದ್ದಾನೆ ಅಂತ ಅಂತಾನೆ. ಆಗ ಸನ್ಯಾಸಿಯವರು ನಗ್ತಾ ಹೇಳ್ತಾರೆ, ಯುವಕನೇ, ನೀನು ಅಂದ್ಕೊಂಡಿರೋದು ನಿಜನೇ. ದೇವರು ತಾನು ಸೃಷ್ಟಿ ಮಾಡಿರೋ ಅಂತಹ ಎಲ್ಲ ಜೀವಿಗಳ ಬಗ್ಗೆನೂ ಕೂಡ ಅವು ಬದುಕೋಕ್ಕೋಸ್ಕರ ಏನಾದರೂ ಒಂದು ಉಪಾಯನ ಮಾಡಿರ್ತಾನೆ. ಕಾಡಿನಲ್ಲಿ ನರಿಗೆ ಒಂದು ಸಿಂಹ ಆಹಾರ ತಂದುಕೊಡ್ತಿದ್ದಂತಹ ದೃಶ್ಯ ನೋಡ್ಬಿಟ್ಟು ದೇವರು ನಿನ್ನ ಬಗ್ಗೆ ಮಾಡಿರೋ ಅಂತಹ ಯೋಜನೆಯನ್ನ ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ದೇವರು ನನ್ನ ನರಿ ಈ ಥರ ಬದುಕೋ ಹಾಗೆ ಸೃಷ್ಟಿ ಮಾಡಿದ್ದಾನೆ ಅಂತ ಯಾಕೆ ನೀನು ಅಂದ್ಕೊಳ್ತಾ ಇದೀಯ? ದೇವರು ನನ್ನ ಸಿಂಹದ ಥರ ಬದುಕಲಿ ಅಂತ ಸೃಷ್ಟಿ ಮಾಡಿದ್ದಾನೆ ಅಂತ ನೀನು ಯಾಕೆ ಅಂದ್ಕೊಳ್ತಾ ಇಲ್ಲ? ದೇವರು ನಿನ್ನನ್ನು ಸಿಂಹದ ಥರ ಬದುಕೋ ಹಾಗೆ ಯೋಜನೆ ಮಾಡಿದ್ದಾನೆ. ಅದಕ್ಕೋಸ್ಕರನೇ ಅವನು ನಿನ್ನ ದೇಹದಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ಕೈಕಾಲುಗಳನ್ನು ಗಟ್ಟಿಯಾಗಿ ನಿರ್ಮಿಸಿದ್ದಾನೆ, ತಲೆನಲ್ಲಿ ಬುದ್ಧಿ ಕೊಟ್ಟಿದ್ದಾನೆ. ಅವುಗಳೆಲ್ಲ ಉಪಯೋಗಿಸ್ಕೊಂಡು ಮೈ ಬಗ್ಸಿ ದುಡಿದ್ರೆ ನೀನು ಕೂಡ 4 ಜನ ಅಸಹಾಯಕರಿಗೆ ಊಟ ಹಾಕ್ಬೋದು. ಸಿಂಹದ ರೀತಿಯಲ್ಲಿ ನೀನು ಬದುಕ್ಬೋದು. ನೀನು ನರಿ ಆಗ್ಬೇಡ, ಸಿಂಹ ಆಗು ಅಂತ ಅಂದರು ಸನ್ಯಾಸಿಗಳು.
ಆತ್ಮೀಯರೇ, ನಾವು ನಮ್ಮ ಬದುಕಿನಲ್ಲಿ ಸೋಮಾರಿಗಳಾದರೆ, ಏಡಿಗಳಾದರೆ ಕಾಲು ಮುರಿದುಕೊಂಡಂತಹ ನರಿ ರೀತಿಯಲ್ಲಿ ಬದುಕಬೇಕಾಗತ್ತೆ. ಅದೇ ನಮ್ಮ ಬುದ್ಧಿಶಕ್ತಿ ಸಾಮರ್ಥ್ಯಗಳನ್ನು ಉಪಯೋಗಿಸ್ಕೊಂಡು ಧೈರ್ಯದಿಂದ ನಮಗೆ ಒದಗಿದಂತಹ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಂಡ್ರೆ ನಾವು ಕೂಡ ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಬಹುದು, ಸಿಂಹದಂತೆ ಬದುಕ್ಬೋದು. ನೀವು ನರಿಯಾಗಿ ಬದುಕೋಕೆ ಇಷ್ಟಪಡ್ತೀರಾ ಅಥವಾ ಸಿಂಹದಾಗಿ ಬದುಕೋಕೆ ಇಷ್ಟಪಡ್ತೀರಾ? ಯೋಚನೆ ಮಾಡಿ. ಆಯ್ಕೆ ನಿಮ್ಮದು. ನಮಸ್ತೆ.